ವಿಶ್ರಾಂತ ವಿಸ್ತಾರ ಯಶೋ ವಿಶಾಲ ವಿರಾಜಿತ ಭೂಮಂಡಲದೊಳ ಕಂಡ ಕೀರ್ತಿ ಪ್ರತಾಪ ಕೋರಿಟ ನಿತ್ಯ ಸಸ್ಯ ಶ್ಯಾಮಲ ಜರಿ ಒಣ ಸಿರಿ ಮೃಗ ಗಗನತ್ತಿತ ಶ್ರಾಸಗಾವುದು ವಿಸ್ತೀರ್ಣವಾದ ಈ ನಾಡ ಸತ ಸೋದರೆಂದೇ ಬೀರನೆಂಬ ನಾಮಾಂಕಿತನಾದ ನಾನು ನಿಷ್ಕಾಮ ನಿಸ್ಪೃಹ ನಿರಳರಾಗಿ ಸತತವು ಸುಮಧುರ ಸಂಗೀತ ಸಾಹಿತ್ಯ ಸಡಗರ ಸಂಭ್ರಮಗಳಿಂದ ಸುರೂಪಿಯ ಸುಜನರ ಸುವರ್ಣ ಭೂಮಿಯಾದ ಈ ನಾಡಿನ ಸತ್ಯ ನ್ಯಾಯ ನೀತಿ ಧರ್ಮದಿಂದ ಬದುಕುವ ನಾಯಕನಾದ ನಾನು ಈ ಕ್ಷಣದಿಂದ ಅನ್ಯಾಯ ಅತ್ಯಾಚಾರ ಅಧರ್ಮದ ಹಾದಿಯಲ್ಲಿ ನಡೀತಿರುವ ವೀರಗೌಡನ ಅಟ್ಟಹಾಸವನ್ನು ನಿಲ್ಲಿಸಿ ಪ್ರಸಂಗ ಬಿದ್ದರೆ ಅವನ ಮುಂಡದಿಂದ ರುಂಡವನ್ನು ಬೇರ್ಪಡಿಸಿ ನಿಮ್ಮೆಲ್ಲರಿಗೆ ಶಾಂತಿಯನ್ನು ತಂದು ಕೊಡ್ತೇನೆಂದು ನನ್ನ ಪ್ರಮಾಣ ಮಾಡಿ ಹೇಳುತ್ತೇನೆ. ಅಣ್ಣ ಅತ್ತಿಗೆ.
ಬಾ ಸಹೋದರ, ಕುರಿದಡ್ಡಿಯಿಂದ ಈಗ ಬಂದೇನಪ್ಪ?
ಅಣ್ಣ, ಈ ಕುರಿಗಾರನಿಗೆ ಕುರಿನೇ ಲಕ್ಷ್ಮಿ ಅಣ್ಣ. ಈ ಕುರಿಯನ್ನು ನಂಬಿದ ಈ ನಾಡಿನ ಕುರಿಗಾರನ್ನ ಎಂದೂ ಕೈ ಬಿಟ್ಟಿಲ್ಲ ಈ ತಾಯಿ. ಅಣ್ಣ, ದಡ್ಡಿ ಕಸವನ್ನು ಬಳಿದು ಪುಟ್ಟ ಪುಟ್ಟ ಮರಿಗಳನ್ನು ತಾಯಿ ಮನೆಗೆ ಬಿಟ್ಟು ಅವುಗಳಿಗೆ ತಪ್ಪಲಾಕಿ ಬರುವಷ್ಟರಲ್ಲಿ ಹೊತ್ತಾಯ್ತು ಅಣ್ಣ.
ಬಾ ಮಗನೇ, ಈಗ ಬಂದ್ಯಾ? ಕೈ ಕಾಲು ಮುಖ ತೊಳ್ಕೊಂಡು ಉಪ್ಪಿಟ್ಟು ತಿಂದು ಚಾ ಕುಡಿವಂತೆ ಒಳಗ್ ಬಾ.
ಅತ್ತಿಗೆ, ಈ ನಿನ್ನ ಮೈದನಿಗೆ ಚಾಯಕಮ್ಮ. ನನ್ನ ಹೆತ್ತ ತಂದೆ ತಾಯಿ ಅಂತಿರುವ ನಿಮ್ಮಿಬ್ಬರ ಕೈ ತುತ್ತನ್ನು ತಿಂದು ಈ ಕೆಚ್ಚದೆ ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಒಂದು ಬಿಂದಿಗೆ ಹಾಲು ಒಂದು ಬೊಗಣೆ ಜೋಳವನ್ನು ಚುಂಡೇ ಬಂದಿದ್ದೇನೆ. ಹಾ ಅತ್ತಿಗೆ, ನಾನಂದರೆ ನಿಮಗೆ ಇಷ್ಟ ಅಲ್ಲವೇ?
ಯಾಕೋ ತಮ್ಮ ಇವತ್ತು ಹೀಗೇಕ ಮಾತಾಡ್ತಿರ್ವಿ? ನೀನಂದರೆ ನಮಗೆ ಪಂಚ ಪ್ರಾಣಪ್ಪ.
ಆಗಲೇ ಮರಿಯ ನಿಂತು ಇದರ ಸಮಾಚಾರ ನಿಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ನನ್ನ.
ಅಂದರೆ ಅದು ಅದು
ಏಕನ್ನ ತೊದಲಿಸುತ್ತಿರುವಿ? ಈಗಲೇ ಹೇಳಿದೆಯಲ್ಲ ನಾನಂದರೆ ನಿನಗೆ ಪಂಚಪ್ರಾಣ ಅಂತ. ಹಾ ಅಣ್ಣ, ನಮ್ಮ ಒಂದು ಮರಿಯನ್ನು 10,000ದಂತೆ 10 ಮರಿಯನ್ನು ಮಾರಿದ್ದೇನೆ. ತೆಗೆದುಕೊಳ್ಳೋಣ 1,00,000 ರೂಪಾಯಿಯನ್ನು.
ಎಂತ ಸಾಧನೆ ಸಹೋದರ ನಿನ್ನದು. ಈ ನಿನ್ನ ದುಡಿಮೆಯನ್ನು ನಾನೆಷ್ಟು ಬಣ್ಣಿಸಿರು ಹೇಳತೀರದು. ನನ್ನ ಸಂಸಾರ ನಡೆಯುವುದೇ ನಿನ್ನ ಕುರಿಮರಿಂದಪ್ಪ. ನಾನೆಷ್ಟೇ ಹೊಲ ಉತ್ತಿ ಬಿತ್ತಿ ಬೆಳೆದರೂ 2 ವರ್ಷದಿಂದ ಅತಿವೃಷ್ಟಿ ಮಳೆಯಾಗಿ ಬೆಳೆಯೆಲ್ಲ ನಾಶವಾಗಿ ಹೋಯಿತು. ಈ ನೇಗಿಲು ಹೋಗಿ ನೀವೇ ದುಡಿದು ತಂದದ್ದನ್ನು ತಿಂದು ತೇಗುವ ಭೋಗಿಯಾಗಿದ್ದನಪ್ಪ, ತಿಂದು ತೇಗುವ ಭೋಗಿಯಾಗಿದ್ದಾನೆ.
ಅಣ್ಣ, ಈ ನಿನ್ನ ತಮ್ಮ ಬೀರನಿರುವಾಗ ನಿನ್ನ ಕಣ್ಣಲ್ಲಿ ನೀರೇ ಕಣ್ಣ. ನೇಗಿಲ ಯೋಗಿಯಾದ ನೀನು ಎಂದೂ ಭೋಗಿಯಲ್ಲ. ಈ ರೈತ ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿನ ಉಳಿಗಾಲವಿಲ್ಲವಣ್ಣ. ನಿತ್ಯ ಅದು ನಿನ್ನ ಕಾಯಕ.
ತಮ್ಮ, ಎಂಥ ವಿಚಾರ ಶಕ್ತಿ ಅಡಗಿದೆ ಸಹೋದರ ನಿನ್ನಲ್ಲಿ. ನಿನ್ನ ಈ ಕಾಯಕವನ್ನು ನಾನು ಎಷ್ಟು ಬಣ್ಣಿಸಿರೋದು ಹೇಳುತ್ತೀರೋದು.
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದಿರುವ ನನಗೆ ಅಷ್ಟೂ ತಿಳಿಯುವುದಿಲ್ಲವೇನಣ್ಣ? ಕೇಳಣ್ಣ ಯೋಗಿ ಅರ್ಥವನ್ನು. ಅಂಗೈನ ಅಂಧನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾದವಾಗಿ ಕಲೆ ಸಂಗೀತ ಗಾಯನ ಕಲಿಸಿಕೊಟ್ಟ ಗದುಗಿನ ಪುಟ್ಟರಾಜರು ಗಾನಯೋಗಿ. ಲಕ್ಷಾನುಲಕ್ಷ ಮಕ್ಕಳಿಗೆ ವಿದ್ಯಾದಾನ ಮಾಡಿ ಅನೇಕ ಶಿಕ್ಷಣ ಸಂಸ್ಥೆ ಕಟ್ಟಿಸಿ ತ್ರಿವಿಧ ದಾಸೋಹಿಯಾದವರು ಸಿದ್ಧಗಂಗಾ ಶ್ರೀಗಳು ಶಿವಯೋಗಿ. ಹಳ್ಳಿ ಹಳ್ಳಿಗೆ ಸಂಚಾರ ಮಾಡುತ್ತಾ ಕೋಟಿ ಜಪ ಯಜ್ಞ ಮಾಡಿಸುತ್ತಾ ಭಕ್ತರಲ್ಲಿ ದೀಕ್ಷೆ ಕೊಟ್ಟು ಈ ಮಾಂಸದ ಶರೀರವನ್ನು ಮಂತ್ರಮಯ ಶರೀರನಾಗಿ ಮಾಡಿದ ಆ ನನ್ನ ಗುರು ಶ್ರದ್ಧಾನಂದರು ಸಂಚಾರಿ ಯೋಗಿ. ಹುಟ್ಟಿನಿಂದಲೇ ಕಾಂಚನವನ್ನು ಕಾಲಿಲೆ ಸರಿಸಿ ಆಸೆಗಳನ್ನು ತ್ಯಜಿಸಿ ಸರ್ವ ಜನಾಂಗಕ್ಕೆ ಬಿಡುಗಡೆ ಪ್ರವಚನ ಮಾಡಿ ತಾವು ಸಾಯುವ ಮುನ್ನ ಬರೆದಿಟ್ಟ ಲೇಖನಿಯಲ್ಲಿ ಈ ಜೀವವಿಲ್ಲದ ಮೇಲೆ ಇದರಲ್ಲಿ ಏನಿದೆ? ಸತ್ಯವೂ ಇಲ್ಲ, ಅಸತ್ಯವೂ ಇಲ್ಲ, ಸಹಜವೂ ಇಲ್ಲ, ಅಸಹಜವೂ ಇಲ್ಲ, ನಾನು ಇಲ್ಲ, ನೀನು ಇಲ್ಲ, ಇಲ್ಲ ಎಂಬುದು ತಾನಿಲ್ಲವೆಂದು ಬರೆದು ಶಿವದೀನರಾದರಲ್ಲ ವಿಜಯಪುರದ ಸಿದ್ದೇಶ್ವರ ಶ್ರೀಗಳು, ಅವರು ಜ್ಞಾನಯೋಗಿ.
ತಮ್ಮ, ಇವು ಎಂಥ ಮಾತುಗಳು ತಮ್ಮ. ಈ ನಿನ್ನ ಮಾತನ್ನು ಕೇಳಿದ್ರೆ ಇನ್ನೂ ಕೇಳಬೇಕೆನಿಸುತ್ತಿದೆ ನನಗೆ.
ಅಷ್ಟೇ ಕಣ್ಣ, ಇನ್ನು ಕೇಳು. ಕುಲ ಕುಲವೆಂದು ಬಡದಾಡದಿರಿ, ನಿಮ್ಮ ಕುಲದ ನೆಲೆ ನೀವೇನಾದರೂ ಬಲ್ಲಿರ ಎಂದು ಪುರಾಣ ಕೀರ್ತನೆಗಳಲ್ಲಿ ಹೇಳುತ್ತಾ ಕಾಗಿನೆಲೆಯಲ್ಲಿ ನೆಲೆಯಾದರು ಆ ನನ್ನ ತಂದೆ ಭಕ್ತ ಕನಕದಾಸರು. ಬೋರ್ಗರೆದು ಹರಿಯುತ್ತಿರುವ ನದಿಯ ಮೇಲೆ ಪವಿತ್ರವಾದ ಈ ಕಂಬಳಿಯನ್ನು ಹಾಸಿ ಅದರ ಮೇಲೆ ಕುಳಿತುಕೊಂಡು ನದಿಯನ್ನು ದಾಟಿ ಮಹಾನ್ ಪೌಡ ಪುರುಷರೆನಿಸಿಕೊಂಡನು ಆ ನನ್ನ ತಂದೆ ಮಾಲಿಂಗರಾಯ. ಅಣ್ಣ, ಈ ಸೃಷ್ಟಿಕರ್ತ ನಿರ್ಮಿಸಿದ ಈ ಜಗದಲ್ಲಿ ಬಿಸಿಲು ಮಳಿ ಚಳಿ ಎನ್ನದೆ ದುಡಿದು ಈ ಜಗಕ್ಕೆ ಅನ್ನ ಹಾಕುವ ನೀನು ನಿಜವಾಗಲು ನೇಗಿಲ ಯೋಗಿ.
ತಮ್ಮ, ಈ ನಿನ್ನ ಒಂದೊಂದು ಮಾತು ಕೇಳಿ ಈ ಜಗವನ್ನೇ ಮರೆತು ಬಿಟ್ಟೆ ತಮ್ಮ, ಈ ಜಗವನ್ನೇ ಮರೆತು ಬಿಟ್ಟೆ.
ಅಣ್ಣ, ಏನಿದೆ ಅಲ್ಲ ಸಂತೋಷದ ಸಂಭ್ರಮ?
ಬಾರಪ್ಪ ಶಶಿಧರ, ಈಗ ಬಂದೇನು? ನಿನ್ನ ಅಭ್ಯಾಸ ಹೇಗ್ ನಡೆದಿದೆ? ಚೆನ್ನಾಗಿ ನಡೆದಿದೆ ತಾನೇ?
ಡಿಗ್ರಿ ಅಭ್ಯಾಸ ಅತ್ತಿಗೆ ಚೆನ್ನಾಗಿದೆ, ಆದರೆ ಹಣಕ್ಕಾಗಿ ಅಣ್ಣನ ಕಡೆಗೆ ಬಂದೆ.
ಅಣ್ಣ, ಈಗ ತಾನೇ ಮರಿ ಮಾರಿ ತಂದ ಹಣವಿದೆಯಲ್ಲ, ತಮ್ಮನಿಗೆ ಕೊಟ್ಟು ಬಿಡಣ್ಣ.
ಹಾ, ಆಯ್ತಪ್ಪ. ಸಹೋದರ, ಎಷ್ಟು ಬೇಕಾಗಿದೆ ಹಣ?
ಅಣ್ಣ, 50,000 ಕೊಟ್ಟು ಬಿಡು ಸಾಕು ಅಣ್ಣ.
ಹಾ, ತೆಗೆದುಕೊಡು.
ಸಹೋದರ, ಹಣವೆಂದ ಮೇಲೆ ಹಿಡಿತದಿಂದಿರಬೇಕು. ಅನಾವಶ್ಯಕ ಖರ್ಚು ಮಾಡಿ ಹಾಳು ಮಾಡಬೇಡ. ನೀನೊಬ್ಬ ಶಾಲೆ ಕಲಿತು ನಮ್ಮೂರಿಗೆ PSI ಅಧಿಕಾರಿ ಆಗಿ ಬರಬೇಕೆಂಬುದೇ ಈ ರೈತನ ಆಸೆಯಪ್ಪ, ಈ ನಿನ್ನ ಅಣ್ಣನ ಆಸೆ.
ಈ ನಮ್ಮ ಸಂಸಾರ ಈಗ ಆನಂದ ಸಾಗರ ಅಲ್ವೇನ್ರಿ?
ಈ ನನ್ನ ತಮ್ಮಂದಿರೇ ನನಗೆ ಸರ್ವ ಆಸ್ತಿ. ಬನ್ನಿರಪ್ಪ, ನಾವೆಲ್ಲರೂ ಇಂದು ಕೂಡಿ ಆನಂದದ ಸಾಗರದಲ್ಲಿ ಹಾಡಿ ಕುಣಿಯೋಣ.
ನಮ್ಮ ಅಣ್ಣನ ಆಸೆ ನಮ್ಮ ಆಸೆ.
ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂತು. ಕಷ್ಟ ಸುಖವ ನೋವು ನಲಿವ ಎಲ್ಲ ದೇವನ ಕರುಣೆಯ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು. ಕಷ್ಟ ಸುಖವ ನೋವು ನಲಿವ ಎಲ್ಲ ದೇವನ ಕರುಣೆಯೇ. ಈ ಲೋಕವೇ ಒಂದು ಚದುರಂಗವು, ಅದರಲ್ಲಿ ನಾವೆಲ್ಲ ನೆಪ ಮಾತ್ರವೇ. ಎದುರಲ್ಲಿ ಪ್ರೀತಿ ಬೆರೆತಾಗ ಕಾಲಚಕ್ರ ತಿರುಗಿ ನಮ್ಮ ನೆತ್ತಿ ಇಳಿದು ಇಂದು ನಾವೆಲ್ಲ ಒಂದಾದೆವೆ. ಕಾಲ ಮತ್ತೊಮ್ಮೆ ನಮಗಾಗಿ ಬಂತು, ನಮ್ಮ ಈ ಜೀವ ಒಂದಾಗಲೆಂದು.
ಮಂಗಳ, ಊಟಕ್ಕೆ ಏನು ಮಾಡಿದ್ಯಾ?
ರೀ, ನಿಮ್ಗೆ ಇಷ್ಟ ಅಂತ ಹೋಳಿಗೆ ಮಾಡೀನಿ, ತುಪ್ಪ ಕಾಸಿಟ್ಟಿನಿ.
ಹೋಳಿಗೆ ಜೊತೆ ಸೀಕ್ರೆನು ಮಾಡಿದೆ ತಾನೆ?
ಹಾ, ಮಾವಿನ ಸೀಕರಣಿ ಮಾಡೀನಿ, ಬನ್ರಿ.
ಅದು ನನ್ನ ತಮ್ಮಂದ್ರಿಗೆ ತುಂಬಾ ಇಷ್ಟ.
ಆಯ್ತು, ಬನ್ನಿ ಊಟ ಮಾಡೋಣ.
ರೈತ.